ನಮಸ್ತೆ, ವಿನಾಯಕ್ ಅಂತ, ಕಾಂಗ್ರೆಸ್ ಕಾರ್ಯಕರ್ತ. ಜಗತ್ತಿನ ಶ್ರೇಷ್ಠ ರಾಮಭಕ್ತ ಯಾರು ಹನುಮಂತನ ಹೊರತುಪಡಿಸಿ ಅಂತ ನಾನು ಯೋಚನೆ ಮಾಡಿದಾಗ ನನ್ ಕಂಡಿದ್ದು ಗಾಂಧಿ ಅಲ್ಲದೆ ಯಾರಾಗ್ಲಿಕ್ಕೆ ಸಾಧ್ಯ? ಶ್ರೀರಾಮನ ತತ್ವ ಸಿದ್ಧಾಂತಗಳನ್ನು ಬಹುಶಃ ಅಳವಡಿಸ್ಕೊಂಡು ಬದುಕಿದ್ದು ಈ ಜಗತ್ತಲ್ಲಿ. ನನಗೆ ಅಜಿತ್ ಅವ್ರು ಯಾವುದೋ ಸಂದರ್ಭದಲ್ಲಿ ಹೇಳ್ತಿದ್ದು, ನಾನು ಕೋಟ್ ಮಾಡ್ತೀನಿ, ನನಗೆ ಭಾಳ ಇಷ್ಟ ಆಗಿತ್ತು ಆ ಮಾತು. ಶ್ರೀರಾಮ ದೇವರಲ್ಲ, ಆತ manifestation of all good values ಅಂತ ಹೇಳಿದರು. ಬಹುಶಃ ನೆನಪಿದೆಯೋ ಇಲ್ವೋ ನಿಮಗೆ?
ರಿಲಿಜಿಯಸ್ ಪರ್ಸ್ಪೆಕ್ಟಿವ್, ಈಗ ರಾಮ ಅಂದರೆ ರಿಲಿಜನ್ ಅಲ್ರಿ, ರಿಲಿಜನ್ ಮಾಡಿಟ್ಟಿದ್ದ ಹಣೆ ಬರ ಅದು. ರಾಮ ಅಂದರೆ manifestation of the all good values ಅಂತ ನನ್ನ ಪ್ರಕಾರ. ರಾಮನ ನಾನು ದೇವರು ಅಂತ ಒಪ್ಪೋದಿಲ್ಲ, ನಮ್ಮಂಗೆ ಮನುಷ್ಯ. ಬಟ್ ನಾವು ತಗ ಮಾಡಲಾರ್ದಂಥ ಕೆಲಸವನ್ನು ಆತ ಮಾಡ್ದ ಅನ್ನೋ ಕಾರಣಕ್ಕೆ ದೇವ್ರು ಮಾಡಿಟ್ಟಿದ್ದೀವಿ ಅಷ್ಟೇ. ನಾನು ರಾಮನ ದೇವರು ಅಂತ ಒಪ್ಪೋದಿಲ್ಲ. It is not religious. Rama is not about religion, Rama is not about Hinduism. ದಯ ದಯವಿಟ್ಟು ಅದು ಕಲ್ಪನೆಯಿಂದ ಹೊರಗೆ ಬನ್ನಿ.
ಅಂದರೆ ಶ್ರೀರಾಮನ ನಿಜ ಏನಿತ್ತು, ಅವನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಮುಖ್ಯವಾಹಿನಿಗೆ ತರಬೇಕು, ಅವನ ಏಳಿಗೆಗೆ ನಾವು ಬದುಕಬೇಕು ಅನ್ನೋದು ಶ್ರೀರಾಮನ ಸಿದ್ಧಾಂತ ಆಗಿತ್ತು. ಅದನ್ನು ಪಾಲಿಸಿದ್ದು ಗಾಂಧಿ. ಆ ವ್ಯಕ್ತಿಯನ್ನ ಶ್ರೀರಾಮನ ನೀವು ಹಿಂಬಾಲಕರು ಅಂತ ನೀವು ಕಾಂಗ್ರೆಸ್ನವ್ರು ಹೇಳ್ಕೋತೀರಿ, ಏನ ಶ್ರೀರಾಮನ ನೀವು ಹಿಂಬಾಲಕರು ಅಂತ ನೀವು ಕಾಂಗ್ರೆಸ್ನವ್ರು ಹೇಳ್ಕೋತೀರಿ, ಆ ವ್ಯಕ್ತಿಯನ್ನ ಸಾರಿ ಸಾರಿ
ಬಿ ಜೆ ಪಿಯವರು ಬಿ ಜೆ ಪಿಯವರು ಬಿ ಜೆ ಪಿಯವರು
ಬಿ ಜೆ ಪಿಯವರು
ಬಿಜೆಪಿ ಅದು ನೀವು ತಲೆಯಲ್ಲಿ ಹಿಡ್ಕೊಂಡು ಮೆರಿಬೇಕಿತ್ತು. ಮೆರೆಯೋದು ಬಿಟ್ಟು ನೀವು ಆ ವ್ಯಕ್ತಿಯನ್ನ ನಕಶಕಾಂತ ದ್ವೇಷಿಸ್ತಾರೆ. ಅದಕ್ಕೆ ಒಂದೇ ಕಾರಣ ನನ್ನ ಪ್ರಕಾರ, ದೀನ ದಲಿತರನ್ನ, ವಿಶೇಷವಾಗಿ ಮುಸಲ್ಮಾನರನ್ನ ಮುಸಲ್ಮಾನರನ್ನ ಅವರು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಅವರು ಪರಿಶ್ರಮ ಪಟ್ಟರು ಅನ್ನೋದೇ ನಿಮ್ಮ ಸಮಸ್ಯೆ.
ಅಲ್ಲ, ಯಾ ಅಲ್ಲ ನಾವು ಯಾರನ್ನ ಹೇಟ್ ಮಾಡ್ತೀವಿ ಅಂತ
ಅದಕ್ಕಾಗಿ ಮುಗಿಸ್ಬಿಡ್ತೀನಿ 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 ಮಹಾತ್ಮ ಗಾಂಧಿಯನ್ನ
ಗಾಂಧೀಜಿ, ಮಹಾತ್ಮ ಗಾಂಧೀಜಿ ನಾನು
ಅಂದರೆ ನಾವು ಅವ್ರನ್ನ
ಬಿಜೆಪಿ ಅವ್ರನ್ನ ದ್ವೇಷ ಮಾಡ್ತೀರಿ ಮಹಾತ್ಮ ಗಾಂಧಿಯನ್ನ ನೀವು.
ಬಿ ಬಿ ಜೆ ಪಿಯವ್ರು ಹೇಟ್ ಮಾಡ್ತೀರಿ ನೀವು.
ಏ ಯಾ ಎಲ್ಲಿ ಯಾಕೆ ನೀವು ಈ ರೀತಿ
ಓಕೆ
ಸರಿ ಆಯ್ತು, ಇಲ್ಲ ಅಂತ ಓಪನ್ ಆಗಿ
ಕನ್ಕ್ಲೂಷನಿಗೆ ಬಂದ್ರಿ?
ಓಕೆ ಓಕೆ ಓಕೆ
ನಾನು ಹೇಳ್ತಿದ್ದೀನಿ, ಮುಗಿಸ್ಬಿಡ್ತೀನಿ
ಓಕೆ, ಹೇಳಿ ಹೇಳಿ
ಹಾಂ, ನಿಮ್ಮ ಕ್ವಶನ್ ಕ್ವಶನ್ ಕೇಳಿ, ಕ್ವಶನ್ ಕೇಳಿ.
ಮುಗಿಸ್ಬಿಡ್ತೀನಿ.
ಕ್ವೆಶ್ಚನ್ ಕೇಳಿ. ಹಾಂ,
ಅವರನ್ನ ನೀವು ತಲೆಯಲ್ಲಿ ಹಿಡ್ಕೊಂಡು ಮೆರಿಬೇಕಿತ್ತು, ಅದನ್ನ ಮೆರೆಯೋದಿಲ್ಲ. ಪರೋಕ್ಷವಾಗಿ ಗಾಂಧಿಯನ್ನ ವಿರೋಧ ಮಾಡ್ತೀರಿ, ಅದಕ್ಕೆ ಯಾರು ನೀವು ಇಲ್ಲ ಅನ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಕಡೆಗೆ ಒಂದೇ ಒಂದು ಮಾತು ಹೇಳ್ತೀನಿ, ಪ್ರಶ್ನೆ ಇದೆ, ಗಾಂಧಿನ ವಿರೋಧ ಮಾಡ್ತೀರಿ ಇಲ್ವಾ ಅನ್ನೋದು ನೀವು ಉತ್ತರ ಕೊಡಿ. ರಾಮ ಬದುಕಿದ್ದರೂ ಸಹ ರಾಮನ ಆಶಯ ಏನಾಗಿತ್ತಲ್ಲ, ಈ ಸಮಾಜ ಹೇಗಿದೆ, ರಾಮರಾಜ್ಯ ಬದುಕಬೇಕು ಅಂತ, ಗಾಂಧಿ ಮಾಡಿದ್ದನ್ನೇ ರಾಮ ಮಾಡ್ತಿದ್ದ ಅಂತ ನನಗನ್ಸುತ್ತೆ
ಕರೆಕ್ಟ್ ಕರೆಕ್ಟ್.
ಓಕೆ,
ನನಗೆ ಒಂದು ಮರುಪ್ರಶ್ನೆ ಇದೆ ಬ್ರದರ್. ಭಾರತೀಯ ಜನತಾ ಪಾರ್ಟಿ ಆಗಲಿ ಅಥವಾ ನಮ್ಮ ವಿಚಾರ ಇಟ್ಕೊಂಡಿರುವಂಥ ಸಂಘಟನೆಗಳಾಗಲಿ, ವಿಶೇಷವಾಗಿ ಸರ್ಕಾರ, ನನಗೆ ಎರಡು ಇನ್ಸ್ಟೆನ್ಸ್ ಕೊಡಿ. ನಿಮಗೆ ನಾವು ಮಹಾತ್ಮ ಗಾಂಧಿಯನ್ನು ನೇರವಾಗಿ ನಾವು ವಿರೋಧ ಮಾಡಿದ್ವಿ ಅನ್ನುವಂಥ, ಅಥವಾ ಪರೋಕ್ಷವಾಗಿಯೇ ಹೇಳಿ, ಎರಡು ಇನ್ಸ್ಟೆನ್ಸ್ ಕೊಡಿ ನನಗೆ ಯಾವುದು ಅಂತ.
ಪರೋಕ್ಷವಾಗಿ.
ಯಾಕೆಂದರೆ ನೀವು ನನ್ನ ಮೇಲೆ ಒಂದು ಆರೋಪ ಮಾಡಿದ್ದೀರಿ, ಆರೋಪದ ಬೇಸಿಸ್ ಏನು ಅಂತ ಕೇಳ್ತಾ ಇದ್ದೀನಿ ನಾನು. ಎರಡು ಇನ್ಸ್ಟೆನ್ಸ್ ಕೊಡಿ ಯಾವುದು
ಹಾ, ಹೇಳ್ರಪ್ಪ.
ಅಂತ.
ಇಲ್ಲ ಬ ಅಂದರೆ ನಾನು ಅವ್ರ ಕ್ವಶನನ್ನು ಲಾರ್ ಲಾರ್ಜರ್ ಆ್ಯಂಗಲಲ್ಲಿ ತಗೋತೀನಿ, ಲಾರ್ಜರ್ ಆ್ಯಂಗಲಲ್ಲಿ.
ಅಲ್ಲಲ್ಲ, I want to know ಯಾವ ಬೇಸಿಸ್ನ ಮೇಲೆ ಈ
okay.
ಪರ್ಟಿಕ್ಯುಲರ್ ಸೊ ಗಾಂಧಿಯನ್ನು ನೀವು ವಿರೋಧ ಮಾಡ್ತಿಲ್ವಾ ಹಾಗಾದ್ರೆ?
ಕನ್ಕ್ಲೂಷನಿಗೆ ನೀವು ಬಂದ್ರಿ ಅಂತ. ಚಾನ್ಸೇ ಇಲ್ಲ. ಅವ್ರು ದೇಶದ
ಚಾನ್ಸ್ ಇಲ್ವಾ?
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಮಹಾತ್ಮ ಗಾಂಧಿ
ಗೋಡ್ಸೆಯನ್ನ ನೀವು ಗೋಡ್ಸೆಯನ್ನ ವೈಭವಿ ವೈಭವೀಕರಿಸ್ತೀರಿ ಅನ್ನೋದು ಸತ್ಯ ಅಲ್ವಾ?
ಸಾಧ್ಯವೇ ಇಲ್ಲ, Hundred percent.
ಇಲ್ಲ ಅಂತೀರಾ? ಈ ದಿನ ಹೇಳ್ತಿದ್ದೀರಾ ಅಲ್ಲ, ಇದು ಇದು ಬಹಳ ವರ್ಷ ಇದು ಯೂಟ್ಯೂಬಲ್ಲಿ ಇರುತ್ತೆ.
ನೀವೇನಕ್ಕೆ ಈ ರಾಂಗ್ ಕನ್ಕ್ಲೂಷನ್
ಬಹುಶಃ ಯಾವುದೋ ಅಂತ ಒಂದಿನ ನೀವು ಅಪ್ಪಿತಪ್ಪಿ ಗೋಡ್ಸೆಯನ್ನ ಗಾಂಧಿಗಿಂತ ಹೆಚ್ಚು ಅನ್ನೋ ರೀತಿ ನೋಡಿದ್ದೇ ಆದರೆ ಇದನ್ನ ಜನ ನೋಡ್ತಿರ್ತಾರೆ ಅನ್ನೋ ನೆನ್ಪಿಟ್ಕೊಳ್ಳಿ.
ಬ್ರದರ್? ಪರ್ಸೆಂಟ್ ನಾವು ಹಿಂದೆನೂ ಹೇಳಿಲ್ಲ, ಇವತ್ತು ಹೇಳ್ತಿಲ್ಲ. ನೀವು ಆರೋಪ ಮಾಡ್ತಿರೋರು ಬರ್ಡನ್ ಆಫ್ ಪ್ರೂಫ್ ಇವಾಗ ನಿಮ್ಮ ಮೇಲಿದೆ.
ಹೌದು ಹೌದು, ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಕಳೆದಿದ್ದೀವಿ.
ಎರಡು ಉದಾಹರಣೆ ಕೊಡಿ ನೀವು. ಸರ್ಕಾರ, ಒಂದು ನಿಮಿಷ, ಸರ್ಕಾರ ಕಳೆದ ಒಂಬತ್ತು ವರ್ಷಗಳಲ್ಲಿ ನರೇಂದ್ರ modi ಸರ್ಕಾರ ಕೆಲಸ ಮಾಡಿದೆ.
ನಾನು ಓವರ್ ಆಲ್ ಮಾತಾಡ್ತೀನಿ, ಲಾರ್ಜರ್ ಪಿಕ್ಚರ್ ಅಂತ ಹೇಳಿದ್ರಲ್ಲ.
ಲಾರ್ಜರ್ ಪಿಕ್ಚರಲ್ಲೇ ಹೇಳಿ, ಎಪ್ಪತ್ತೈದು ವರ್ಷದಲ್ಲೇ ಹೇಳಿ ಆಗಿದ್ರೆ ಸರಿ, ಪರೋಕ್ಷವಾಗೇನೆ ಹೇಳಿ.
ಹ್ಮ್ ಹೌದು, ಪರೋಕ್ಷವಾಗಿ ಗಾಂಧಿಯನ್ನ ವಿರೋಧ ಮಾಡೇ ಇಲ್ವಾ?
ಎರಡು ಇನ್ಸ್ಟೆನ್ಸ್ ಕೊಡಿ ನೀವು ನನಗೆ.
ವಿರೋಧ ಮಾಡಿಲ್ವಾ? ಉದಾಹರಣೆ ಸಾಕಷ್ಟಿದೆ ಸರ್.
ಎರಡು, ನಾನಿಲ್ಲ, ಎರಡು ಕೊಡಿ ಸರ್, ಸಾಕಷ್ಟು ಇದೆಯಲ್ಲ, ಎರಡು ಕೊಡಿ,
ಗೋಡ್ಸೆಯನ್ನ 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 ನೀವು ಗ್ಲೋರಿಫೈ ಮಾಡ್ತಿರೋ ಇಲ್ವೋ ಸರ್ ಹಾಗಾದ್ರೆ?
ಎರಡು ಕೊಡಿ. ಗಾಂಧಿಯನ್ನ ನಾವು ವಿರೋಧ ಮಾಡ್ತಿದೀವಿ ಅಂತ ನೀವು ಹೇಳಿದ್ರಿ, ಯಾವ ಕಾರಣ ಅಂತ ಎರಡು ಉದಾಹರಣೆ ಕೊಡಿ.
ಹೌದು ಹೌದು. ಒಂದೇ ಒಂದು ಎಕ್ಸಾಂಪಲ್ ಕೊಡ್ಬೋದಾದ್ರೆ, ಗಾಂಧಿ ಕಾಂಗ್ರೆಸ್ಸನ್ನ ವಿಸರ್ಜನೆ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ರು, ಕಾಂಗ್ರೆಸ್ ಅವ್ರು ಮಾಡಲಿಲ್ಲ. ಮುಸಲ್ಮಾನರನ್ನ ಗಾಂಧಿ ಪಾಕಿಸ್ತಾನಕ್ಕೆ ದುಡ್ಡು ಕೊಡಬೇಕು ಅನ್ನೋ ವಿಚಾರ ಏನು ನಡೀತಿತ್ತಲ್ಲ, ಅದ್ರ ಬಗ್ಗೆ ಮಾತಾಡ್ತಿರಲ್ಲ ಸ್ವತಂತ್ರ ಬಂದಾಗ, ಅದನ್ನ ನೀವು ಗಾಂಧಿ ಪ್ರತಿಭಟನೆ ಕೂತ್ಕೊಂಡ್ರು ಅನ್ನೋ ಕಾರಣಕ್ಕೆ ಗಾಂಧಿನ ದ್ವೇಷಿಸ್ತಿರೋ ಇಲ್ವೋ ನೀವು?
ನಾನು ಹೇಳ್ತಿರೋದು ನಾವು ದ್ವೇಷಿಸ್ತಿಲ್ಲ, ಆದ್ರೆ ನಾವು ದ್ವೇಷಿಸ್ತಿದೀವಿ ಅಂತ ನೀವು ಹೇಳ್ತಿರೋದ್ರಿಂದ ನನಗೆ ಎರಡು ಉದಾಹರಣೆ ಕೊಡಿ.
ಪ್ರತಿಭಟನೆ ಮಾಡ್ಲಿಕ್ಕೆ ತಯಾರಾಗಿದ್ರು. ಹೌದು, ನಮ್ಮ ಪ್ರಕಾರ ನೀವು ದ್ವೇಷಿಸ್ತೀರಿ. ಹೇಳ್ತಿದ್ದೀನಲ್ಲ ಉದಾಹರಣೆ, ಪಾಕಿಸ್ತಾನಕ್ಕೆ ದುಡ್ಡು ಕೊಡೋ ವಿಚಾರದಲ್ಲಿ ಅವರು ಪ್ರತಿಭಟನೆ.
ಯಾವುದು ಯಾವುದು ನಾವು ದ್ವೇಷ, ಒಂದು ನಿಮಿಷ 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 ನಾವು ಅವ್ರನ್ನ ನಾವು ಅವ್ರನ್ನ
ಇವಾಗಲ್ಲ, ನಾನು ಅವತ್ತಿಂದ ಇತಿಹಾಸ ಹೇಳ್ತಿದ್ದೀನಿ.
ನಾನು
ದ್ವೇಷಿಸಿದೀವಿ ಅಂತಾದ್ರೆ ಯಾವ್ದಾದ್ರೂ ಅವ್ರನ್ನ ಅಪಮಾನ ಮಾಡಿರುವಂಥ ಉದಾಹರಣೆ ಬೇಕು.
ಹೌದು,
ಎರಡು ಉದಾಹರಣೆ ಕೊಡಿ.
ದ್ವೇಷಿಸ್ತಿದ್ರೋ ಇಲ್ವೋ?
ಇಲ್ಲ ಅಂತ
ಇಲ್ಲ ಅಂತ ಹೇಳಿದ್ರು ಅವರು,
ಹಾ ಸರಿ ಆಯ್ತು, ಕ್ವಶನ್
ಹೇಳ್ತಿದ್ದೀನಲ್ಲ,
ಇಲ್ಲ ಅಂತ ಹೇಳಿದ್ರು. ಆಯ್ತು, ಓಕೆ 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 ಇಲ್ಲ ಅಂತ
ಹಾಗಾದ್ರೆ ಆನ್ಸರ್ ಸಿಕ್ತು ನನಗಾಗಾದ್ರೆ.
ಕರೆಕ್ಟು, ಬಟ್ ಎರಡು ಉದಾಹರಣೆ ಕೊಡಿ.
ಹೇಳಿದ್ರು ಅವರು, ಇಲ್ಲ ಅಂತ ಹೇಳಿದ್ರು.
ಆಯ್ತು, ದ್ವೇಷ ಆ ಆನ್ಸರ್ ಸಿಕ್ತು ನನಗೆ.
ಬಟ್ ಬಟ್ ಅವರ ಎಸ್ ಅವರ ಪ್ರಶ್ನೆಯಲ್ಲಿದ್ದದ್ದು
ಅಲ್ಲ, ನೀವು ನನಗೆ ಎರಡು ಉದಾಹರಣೆ ಕೊಡ್ಬೇಕಲ್ಲ.
ಉದಾಹರಣೆ ಹೇಳಿದ್ನಲ್ಲ, ಪಾಕಿಸ್ತಾನಕ್ಕೆ ದುಡ್ಡು ಕೊಡಬೇಕು ಅಂತ ಗಾಂಧಿ ವಾದ ಮಾಡಿದ್ರು, ಪರೋಕ್ಷವಾಗಿ ಅದನ್ನ ನೀವು ವಿರೋಧ ಮಾಡಿದ್ರಿ.
ಯಾವುದು? ಹ್ಮ್, ಹೌದು, ಅವ ಹಾ ಅಲ್ಲ ಹಾ
ಕಾಕ ಬಿ ಬಿಜೆಪಿ ಅಥವಾ ಅವತ್ತಿನ ಹಿಂದೂ ಮಹಾಸಭದವರು, ಅದು ಗಾಂಧಿ ವಿರೋಧ ಮಾಡ್ದಂಗೆ ಅಲ್ಲ. ಇನ್ನು ಸಾಕಷ್ಟು ವಿಷಯಗಳನ್ನು ಗಾಂಧಿ
ಈಗ ಆ
रुको जरा, सबर करो.
ವಿರೋಧ ಮಾಡ್ತಿದ್ದೀರಿ.
ಆ ಲಾಜಿಕ್ಕಿಗೆ ನೀವು ಒಂದು ನಿಮಿಷ, ಆ ಲಾಜಿಕ್ಕಿಗೆ ನೀವು ಹೋಗ್ತೀರಿ ಅಂತಾದ್ರೆ ನೀವು ಸಿದ್ದರಾಮಯ್ಯನವರು ಮತ್ತೆ ನಿಮ್ಮ ಪಾರ್ಟಿಯವರು, ನಿಮಿಷ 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 ಒಂದು
ಹಾ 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 ಸರಿ ಸರಿ ಸರಿ, ಒಂದು ಉದಾಹರಣೆ ಒಂದು ಸಿಕ್ತು ಸಿಕ್ತು
ಒಂದೇ ಒಂದು ನಿಮಿಷ ಒಂದು ನಿಮಿಷ ಒಂದು
ನಿಮಿಷ ಬ್ರದರ್, ಒಂದು ನಿಮಿಷ ಒಂದು
ನನಗೆ, ಈ ಕ್ಷಣಕ್ಕೆ
ನಿಮಿಷ
ನಿಮಿಷ
ಸಿಕ್ತು, ಈ
ಎಸ್ ಎಸ್
ಒಂದು ನಿಮಿಷ ನಿಮಿಷ ನಿಮಿಷ
ಕ್ಷಣಕ್ಕೆ ಸಿಕ್ತು ನನಗೆ.
ಅಲ್ಲ ಅಲ್ಲ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ
ಅಲ್ಲ ಒಂದು ನಿಮಿಷ, ನೀವು ಆ ಲಾಜಿಕ್ಕಿಗೆ ಹೋಗ್ತೀರಿ ಅಂತಂದ್ರೆ ಗಾಂಧಿ ಯಾವುದೋ ಒಂದು ವಿಚಾರದ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು, ಆ ಕಾರಣಕ್ಕೆ ಆ ಕಾಲಘಟ್ಟದಲ್ಲಿ ಅದನ್ನು ಸರಿಗಿಲ್ಲ ಅನ್ನೋ ಕಾರಣಕ್ಕೆ ಒಂದು ಪೊಸಿಷನ್ ಆಗಿನ ನಾಯಕರು ತಗೊಂಡಿದ್ರು ಅಂತ ಆದ್ರೆ ಆ ಕಾರಣಕ್ಕೆ ನಮ್ಮನ್ನ ಗಾಂಧಿ ದ್ವೇಷಿಗಳು ಅಂತ ನೀವು ಬಿಂಬಿಸ್ತೀರಿ ಅನ್ನೋದಾದ್ರೆ, ಮಹಾತ್ಮ ಗಾಂಧೀಜಿ ಗೋಹತ್ಯೆಯನ್ನು ನಿಷೇಧ ಮಾಡಬೇಕು ಅಂತ ಅವ್ರಿಗಿಂತ ದೊಡ್ಡದಾಗಿ ಪ್ರತಿಪಾದನೆ ಮಾಡಿದಂಥ ವ್ಯಕ್ತಿ ಮತ್ತೊಬ್ಬರಿರಲಿಲ್ಲ.
ಹ್ಮ್ ಹ್ಮ್ ಸರಿ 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 ಹ್ಮ್ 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 ಸರಿ.
ನೀವು ಸರ್ಕಾರ ಶಪಥ ತಗೊಳ್ಳೋದಕ್ಕಿಂತ ಮುಂಚೆನೇನೆ ನಾವು ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ವಾಪಸ್ ತಗೋತೀವಿ ಅಂದ್ರಲ್ಲ, ಇದು ನೀವು ಗಾಂಧಿ ದ್ವೇಷ ಮಾಡೋದಾಗ್ಲಿಲ್ವಾ?
ಹ್ಮ್ ಗಾಂಧಿಯನ್ನ ನೀವು ವಿರೋಧ ಮಾಡಲ್ಲ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಲ್ವಾ? ಗಾಂಧಿಯನ್ನ ನೀವು ವಿರೋಧ ಮಾಡಲ್ಲ ಅಲ್ವಾ?
ನಾವು ಮಾಡಲ್ಲ.
ಇಲ್ಲಿ ನನಗೆ ಉದಾಹರಣೆ ಕಾಣಿಸ್ತಿದೆ.
ಈಗ ನೀವು ಗಾಂಧಿವಾದಿಗಳಲ್ಲಪ್ಪ,
ನಾವು ಗಾಂಧಿವಾದಿಗಳೇ,
ಒಂದು ಒಂದೇ ನಿಮಿಷ ಒಂದೇ
ನೀವ್
ಗಾಂಧಿಯ
ನಿಮಿಷ.
ಹೇಳ್ಬೇಕಲ್ಲ.
ಬಹುಶಃ ಭಾಗಶಃ ವಿಷಯಗಳನ್ನ ಒಪ್ತೀವಿ.
ಕಾರಂತ್ರೆ ಕಾರಂತ್ರೆ ಅಲ್ಲ, ಒಂದು ಒಂದೇ ನಿಮಿಷ ಒಂದು ಈಗ ನಾವು ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದಲ್ಲಿದ್ದೀವಿ.
ಇಲ್ಲಿದೆ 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 ಬಿಜೆಪಿ.
ನಾವು ನೂರು ವರ್ಷ ಆದಾಗ ದೇಶ ಏನಿರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ.
ಹಾ ಹಾ
I don't want to bring it to Karnataka politics.
ಕಹಿ ಘಟನೆಗಳನ್ನು ಮಾತಾಡೋದು ಬೇಡವೆ? ಕಹಿ ಘಟನೆಗಳನ್ನು ಮಾತಾಡೋದೇ ಬೇಡವಾ?
ಇಲ್ಲಿ ಇಲ್ಲಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರಿಗೆ ತರಬೇಕಾಗಿಲ್ಲ. ನಿಮ್ಮ ಪ್ರ ನಿಮ್ಮ
ಇದೆ, ಅವ್ರು ಸಾಕ್ಷಿ ಕೇಳಿದ್ರಲ್ಲ,
ಅಲ್ಲಲ್ಲ ನ
ಪ್ರಶ್ನೆಯ ಮೂಲ
ಇಲ್ಲೊಂದು ಉದಾಹರಣೆ ಇದೆ
ಬ್ರದರ್, ನನ್
ಆಶಯ ಏನಿತ್ತು?
ನನಗೆ, ಇಲ್ಲೊಂದು ಉದಾಹರಣೆ ಇದೆ. ನಿಮ್ಮವರೇ ಬಿಜೆಪಿಯ ಕಾರ್ಯಕರ್ತರು ಗಾಂಧಿಯನ್ನ ಗಾಂಧಿಯನ್ನ ಒಂದು ಬೊಂಬೆಯನ್ನ ಸುಡೋ ಅಂತ ದೃಶ್ಯ ಯಾರೋ ಮಾಡ್ಬಿಟ್ರು, ನಾವು ಮಾಡಿದ್ದಲ್ಲ ಅಂತ ನೀವು ಉತ್ತರ ಹೇಳ್ತೀರಲ್ವಾ?
ಹೇಳಿ ಬ್ರದರ್, ಅದು ಯಾ ಅಲ್ಲಲ್ಲ, ಒಂದು ನಿಮಿಷ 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 ನೋಡಿ, ನನ್ನ ಸಿಂಪಲ್ ಪ್ರಶ್ನೆ ಇದೆ.
ಸರಿ, ಆಯ್ತು, ಓಕೆ, ತೊಂದರೆ ಇಲ್ಲ.
ನೀವು ಗಾಂಧೀಜಿಯವರು ಈ ಒಂದು ಸಿದ್ಧಾಂತದ ಒಂದು ಪೊಸಿಷನ್ ತಗೊಂಡಿದ್ರು, ಆ ಪೊಸಿಷನ್ ಮಾಡಿರೋದ್ರಿಂದ ನೀವು ಗಾಂಧಿಯನ್ನ ವಿದ್ವೇಷಿಸ್ತೀರಿ ಅಂತ ನೀವು ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದೀರಿ. ನನ್ನ ಪ್ರಶ್ನೆ ನಿಮಗಿದೇನೆ, ಮಹಾತ್ಮ ಗಾಂಧೀಜಿ ಗೋಹತ್ಯೆಯನ್ನ ನಿಷೇಧಿಸಬೇಕು ಅಂತ ಅವರು ಜೀವನದಲ್ಲಿ ಪ್ರತಿ ಸಂದರ್ಭದಲ್ಲೂ ಹೋರಾಟ ಮಾಡಿದಂಥವ್ರು. ನೀವು ನಿಮ್ಮ ಪಾರ್ಟಿ ಗೋಹತ್ಯೆಯನ್ನ ಸಪೋರ್ಟ್ ಮಾಡ್ತೀರಿ, ಕಾನೂನನ್ನ ಮಾಡಿರೋ ಕಾನೂನನ್ನು ವಾಪಸ್ ತಗೋತೀರಿ, ನೀವು ಗಾಂಧಿ ದ್ವೇಷಿಗಳಾಗೋದಿಲ್ವಾ?
ಗಾಂಧಿಯ ಭಾಗಶಃ ವಿಷಯಗಳನ್ನ ಒಪ್ತೀವಿ, ಯಾವುದೋ ಒಂದೆರಡೋ ಒಪ್ಪದೇ
ಅಲ್ಲಲ್ಲ, ಒಂದು
ಸೊ ನೀವು
ಇರ್ಬೋದು.
ಒಂದು ನಿಮಿಷ, ಒಂದು ನಿಮಿಷ ಕಾರಂತ್ರೆ
ಭಾಗಶಃ ನೀವು
ನೀವು ಕೂಡ
ಕಾರಂತ್ರೆ
ಒಪ್ಪಿದಾಗ ಗಾಂಧಿ ಇದು
ನೀವು ಕೂಡ ನೀವು ನಾವು ಒಪ್ಕೊಂಡಾಗ ನೀವು
ಅಲ್ಲಲ್ಲ ಕಾರಂತ್ರೆ,
ಇದು ಇದು ಅನುಕೂಲ ಸಿಂಧು
ಒಪ್ಕೋತೀರಾ?
ಒಂದು ನಿಮಿಷ ಒಂದು ನಿಮಿಷ ಕಾರಂತ್ರೆ ಕಾರಂತ್ರೆ ಈಗ ಈಗ.
ರಾಜಕಾರಣ, ಇದು ಅನುಕೂಲ ಸಿಂಧು ರಾಜಕಾರಣ.